ಮಗಳ ನೀವು? ಹಾಂ, ಹೋಗಿ, ಅಲ್ಲಿ ಹೋಗಿ. ಹಾಂ, ಇರಿ, ವಿಡಿಯೋ ಇದು. ಇರಿ ಇರಿ ಸರ್, ಇರಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇರಲಿ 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 ಬಿಡಿ ಸರ್. ಈ ಕಡೆ ನೋಡಿ sir.
Hello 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 hello.
ಕೊಡೋಣ ಬೊಕ್ಕೆ. ಇಲ್ಲಿ ನೋಡಿ ಸರ್, ಕಳಿಸ್ತೀನಿ.
ಸರ್, ಇವತ್ತು ನಮ್ಮ ಏನು ಅಲೆಮಾರಿ ಸಮುದಾಯ ಅಂತೇಳಿ ಶೋಷಿತಕ್ಕೆ ಒಳಗಾದಂತ ಸಮುದಾಯ, ಅಲ್ಪಸಂಖ್ಯಾತರು ಅಂತಾನೆ ತಿಳ್ಕೊಂಡಿರ್ತಕ್ಕಂಥ ಐವತ್ತಾರು ಸಾವಿರ ಜನ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಒಂದು, ಅದರಲ್ಲೂ ಕ್ರಿಮಿನಲ್ ಟ್ರೈಬ್ಸ್, ಸಮಾಜ ಕಳಂಕ ಹೊಂದಿರತಕ್ಕಂಥ ಕೊರಚ ಸಮಾಜಕ್ಕೆ ಇವತ್ತು ಏನಾದರೂ ಒಂದು ಬೆಂಬಲವಾಗಿ ನಿಂತಿರ್ತಕ್ಕಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಉನ್ನತ ವಿದ್ಯಾಭ್ಯಾಸ ಹೊರದೇಶದಲ್ಲಿ ಮಾಡ್ಕೊಂಡ್ ಬಂದಿರತಕ್ಕಂಥ ಆದರ್ಶ ಯಲ್ಲಪ್ಪಣ್ಣ ಸರ್ ಅವರು. ಈ ಸಣ್ಣ ಸಮುದಾಯ, ಅರವತ್ತಾರು ಸಾವಿರ ಜನಸಂಖ್ಯೆ, ಐವತ್ತಾರು ಸಾವಿರ ಜನಸಂಖ್ಯೆ ಇರತಕ್ಕಂಥ ಸಮುದಾಯನ ಇವತ್ತು ಒಗ್ಗೂಡಿಸ್ಬಿಟ್ಟು ಪ್ರತಿ ಪ್ರತಿ ಹಳ್ಳಿಗಳಿಗೂ ಪ್ರತಿ ಜಿಲ್ಲೆಗಳಿಗೂ ಭೇಟಿನ ನೀಡ್ಕೊಂತ ಅವರು ಬಂದ್ಬಿಟ್ಟು ಪ್ರತಿ ಜಾಗದಲ್ಲೂ ಕೌಶಲ್ಯ ತರಬೇತಿ ಶಿಬಿರಗಳನ್ನ ಮಾಡ್ಬಿಟ್ಟು ಆ ಯುವಕರಿಗೆ ಒಂದು ಉತ್ಸಾಹ ತುಂಬಲಿಕ್ಕೆ ಮುಂದುವರೆದಿದ್ದಾರೆ. ಅವ್ರಿಗೆ ಇಡೀ ಸಮಾಜನೇ ಒಗ್ಗೂಟಾಗಿ ಬೆಂಬಲಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಪ್ರತಿಷ್ಠಿತ ಮೌರ್ಯ ಹೋಟ್ಲು ಬೆಂಗಳೂರಲ್ಲಿ ಆದರ್ಶ ಯಲ್ಲಪ್ಪನವರು ಹುಟ್ಟುಹಬ್ಬ ಆಚರಣೆ ಮಾಡಿದ್ರ. ಬಹಳಷ್ಟು ವಿಜೃಂಭಣೆಯಿಂದ ನೆರವೇರಿದೆ.
ಹೌದು.
ಬಂದವರೆಲ್ಲ ಬಹಳ ಸಂತೋಷ ಪಟ್ಟಿದ್ದಾರೆ. ಅವ್ರ ಬಗ್ಗೆ ಹೇಳಿ ಸರ್ ನೀವು.
ಸರ್, ಆದರ್ಶ ಯಲ್ಲಪ್ಪಣ್ಣ ಅಂತಂದ್ರೆ ಹೆಸರಲ್ಲೇ ಸೂಚಿಸ್ತದೆ ಆದರ್ಶ ಅಂತ ಹೇಳ್ಬಿಟ್ಟು. ಅಂದ್ರೆ ಅವ್ರು ಅವರಂತೆ ನಾವೆಲ್ಲರೂ ಆದರ್ಶವಾಗಿ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು. ಯಾಕಂದ್ರೆ ಅವ್ರು ಮತ್ತೊಬ್ಬರಿಗೆ, ನಮ್ಮ ಸಮುದಾಯಕ್ಕೆ ಎಷ್ಟು ದೊಡ್ಡ ಮಟ್ಟದ ಕೊಡುಗೆ ಕೊಡ್ತಾ ಇದಾರೆ ಅಂತಂದ್ರೆ, ಯಾರು ಕೊಟ್ಟಿದ್ದ ಕೊಡುಗೆ ಈಗ ಅವ್ರ ಕಡೆಯಿಂದ ನಮಗೆ ಸಿಗ್ತಾ ಇದೆ. ಯಾಕಂದ್ರೆ ನಮ್ಮ ಸಮುದಾಯನ ಎಷ್ಟು ತಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಗುರುಸುವಂತ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಹುಟ್ಟಿದ ಹಬ್ಬವನ್ನ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತಾನೆ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಿಂದ ನಾವು ಆಗಮಿಸಿ ಅವರ ಬರ್ತಡೇನ ಅಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಅದರಂತೆನೆ ಅವ್ರು ನಮ್ಮ ಸಮುದಾಯಕ್ಕೆ ಏನೇನು ಕೊಡುಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಅವರು ಅವ್ರದೇ ಆದಂತ ಒಂದು ಶೈಲಿಯಲ್ಲಿ ಒಂದು ಕಾರ್ಯಕ್ರಮ, ಚಟುವಟಿಕೆಗಳನ್ನ, ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅದರಂತೆ ನಮಗೆ ಸವಲತ್ತುಗಳನ್ನು ಸಹ ಕೊಡುವಂತ ಪ್ರಯತ್ನದಲ್ಲಿ ಮಾಡ್ತಾ ಇದ್ದಾರೆ. ಕೆಲವು ಯಶಸ್ವಿ ಕೂಡ ಆಗಿದೆ. ಅದರಂತೆ ಮುಂದಿನ ದಿನಗಳು ಸಹ ಅವರೊಂದು ಯಶಸ್ವಿ ಕಾರ್ಯಗಳನ್ನು ಮುನ್ನಡೆಯುತ್ತೆ ಅಂತ ಹೇಳಿ ಹೇಳ್ತಾ ನಾನು ನನ್ನ ಅನಿಸಿಕೆ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಆ ಒಂದು ಹುಟ್ಟಿದಹಬ್ಬ ಶುಭಾಶಯ.
ಅವರಿಗೆ ನಲವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಇವತ್ತು ನಾಯಕರ ಕೊರತೆ ಬಹಳ ಇತ್ತು. ಇವತ್ತು ನಮಗೆ ಹೆಮ್ಮೆ ಆಗ್ತಾ ಇದೆ. ಇವತ್ತು ಇಂಥ ನಾಯಕ ಸಿಕ್ನಲ್ಲ ಅಂತೇಳಿ ಬಹಳ ಖುಷಿ ಆಗ್ತಾ ಇದೆ. ಸಮಾಜ ಬಹಳ ತಬ್ಲೆ ಆಗ್ಬಿಡುತ್ತೆ. ಇವತ್ತು ನಾಯಕರ ಕೊರತೆ ತುಂಬಾ ತುಂಬಾನೇ ಇತ್ತು. ಇವತ್ತು ಆದರ್ಶ ಯಲ್ಲಪ್ಪ ಸರ್ ಬಂದಾಗಿಂದ ಈ ಸಮಾಜಕ್ಕೆ ಆನೆ ಬಲ ಬಂದಷ್ಟು ಸಂತೋಷವಾಗಿದೆ.
ಯಲ್ಲಪ್ಪನವರು ಹುಟ್ಟುಹಬ್ಬ ಆಚರಣೆ ಮಾಡಿದ್ರೆ ಖುಷಿ ಪಟ್ಟಿದ್ದಾರೆ, ಹೇಳಿ ಸರ್ ಅವ್ರ ಬಗ್ಗೆ.
ಅವರಿಗೆ ಮೊದಲನಾಗಿ ಹುಟ್ಟಿದಹಬ್ಬದ ಶುಭಾಶಯಗಳು. ಅಂತ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಹುಟ್ಟದಂದ್ರೆ ತುಂಬಾ ನಮಗೆ ಅಪಾರ ಗೌರವ ಇದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನಮ್ಮ ಸಮಾಜ ಯಾವಾಗ ಬೆನ್ನೆಲುಬಾಗಿರ್ತಾವ ಅಂತ ಹೇಳ್ತಾ ಹೇಳ್ತೀನಿ.
ಪ್ರತಿಷ್ಠಿತ ಬೆಂಗಳೂರು ಆದ ಮೌರ್ಯ ಸಭಾಂಗಣದಲ್ಲಿ ಆದರ್ಶ ಯಲ್ಲಪ್ಪನವರು ಹುಟ್ಟಿದಬ್ಬ ಆಚರಣೆ ಮಾಡಿದ್ರ, ಏನ್ ಅನ್ಸುತ್ತೆ ಅವ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರೊಬ್ಬ ಅಹಿಂದ ನಾಯಕ ಅಹಿಂದ ನಾಯಕ ನಮ್ಮ ಕೊರಚ ಸಮಾಜದ ರಾಜ್ಯಾಧ್ಯಕ್ಷ ಅಂತ ಒಂದು ಡೈಮಂಡ್ ಕೊಹಿನೂರ್ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಅವರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಯಾವುದೇ ಒಂದು ಕರೆ ಮಾಡಿದ್ರು ಕೂಡ ನಾನು ಈ ಒಂದು ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡಬೇಕು, ಈ ಒಂದು ಜಾತಿಯಲ್ಲಿ ನಾನು ಹುಟ್ಟಿದ್ದೀನಿ, ಅದಕ್ಕೋಸ್ಕರನೇ ದಿನನಿತ್ಯವಾಗಿ ನಿರಂತರವಾಗಿ ಕೂಡ ನಮ್ಮ ಒಂದು ಸಮಾಜಕ್ಕೆ ದುಡಿಯುತ್ತಿರುವ ಒಬ್ಬ ಏಕೈಕ ಒಬ್ಬ ಅಹಿಂದ ನಾಯಕ ನಾಯಕ ಯಾರಾದ್ರೂ ಇದ್ರೆ ಮಾನ್ಯ ಆದರ್ಶ ಯಲ್ಲಪ್ಪ ಅಣ್ಣನವರು ಅಂತ ನಾನು ಹೇಳಿಕ್ ಬಯಸ್ತೇನೆ. ನಲವತ್ಮೂರು ಹುಟ್ಟುಹಬ್ಬವನ್ನ ಮುಗಿಸ್ಕೊಂಡು ನಲವತ್ನಾಲ್ಕನೇ ಹುಟ್ಟುಹಬ್ಬಕ್ಕೆ ಕಾಲಿಡುತ್ತಿರುವ ಮುಂದಿನ ದಿನಗಳಲ್ಲಿ ಕೂಡ ಅವರ ಹುಟ್ಟುವ ಹುಟ್ಟುಹಬ್ಬವು ಇನ್ನ ವಿಜೃಂಭಣೆಯಿಂದ ನಡೆಸಬೇಕೆಂದು ನಮ್ಮ ಕೊರಚ ಸಮಾಜದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದೇ ಆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಯಲ್ಲಪ್ಪ ಸರ್ ಅವರಿಗೆ. ಅದೇ ರೀತಿಯಾಗಿ ಕೂಡ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೃಷ್ಣಪ್ಪ ಕೂಡ ಬಹಳ ನಮ್ಮ ಒಂದು ಸಂಘಕ್ಕೆ ಅವರು ನಿರಂತರವಾಗಿ ಶ್ರಮ ಪಡ್ತಿದ್ದಾರೆ. ಅದಕ್ಕೋಸ್ಕರ ಕೂಡ ಅವರು ಕೂಡ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ, ನಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕೂಡ ದೂರವಾಣಿ ಮುಖಾಂತರವಾಗಿ ಕೂಡ ಸಂಘ ಯಾವ ರೀತಿಯಾಗಿ ಡೆವಲಪ್ ಆಗ್ಬೇಕೆಂಬ ಒಂದು ಉದ್ದೇಶದಿಂದ ಅವರು ಕೂಡ ನಮ್ಮ ಸಂಘಕ್ಕೆ ಬಹಳ ಕೊಡುಗೆ ಅಂತ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಎರಡು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ಸ್ತಾ ಇದ್ದೇನೆ.
ಆದರ್ಶ ಯಲ್ಲಪ್ಪಣ್ಣನವರಿಗೆ ಜೈ ಕೊರಚ, ಜೈ ಕೊರಚ. ಸಭೆಗೆ ಅಖಿಲ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆದರ್ಶ ಯಲ್ಲಪ್ಪಣ್ಣನವರಿಗೆ ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ ಜೈ ಕೊರಚ. ಆದರ್ಶ ಯಲ್ಲಪ್ಪಣ್ಣನವರಿಗೆ, ಆದರ್ಶ ಯಲ್ಲಪ್ಪಣ್ಣನವರಿಗೆ, ಆದರ್ಶ ಯಲ್ಲಪ್ಪಣ್ಣನವರಿಗೆ ಜೈ ಕೊರಚ, ಜೈ ಕೊರಚ, ಜೈ ಕೊರಚ. ಓಕೆ, ಒಂದು ಒಂದು ಗ್ರೂಪ್ ಫೋಟೋ ಸರ್.